So Moulya ಅವರೇ, ಅಗೇನ್ ಕಮಿಂಗ್, ನಾನು ಅಲ್ಲಿ ನಾವು ಕೇಳಿಸ್ಕೊಂಡಿರೋದು ಇಲ್ಲಿ ಆಗ್ತಿರೋದು ಒಂದು, ಅಪ್ಪ ನೀವು ಮಾತಾಡಲ್ಲ, ಇವ್ರು ಜಾಸ್ತಿ ಮಾತಾಡ್ತಾರೆ, ಹೆಂಗದು ಆ ಪರ್ಸೆಪ್ಷನ್ ಹೆಂಗ್ ಕ್ರಿಯೇಟ್ ಆಯ್ತು?
ಆದರೆ ಜನ ಅನ್ಕೊಂಡ್ರೆ ಅದೇನೇ ಅದು ಏನೋ ಗೊತ್ತಿಲ್ಲ ಸರ್. ಎಲ್ಲ ಇಂಟರ್ವ್ಯೂಗೆ ಹೋದ್ರು ಎಲ್ಲರೂ ಆ್ಯಂಕರ್ಸ್ ಅದೇ ಕೇಳ್ತಿರೋದು, ಮೌಲ್ಯ ನಾನು ಅಂದ್ಕೊಂಡೆ ನೀವು ಜಾಸ್ತಿ ಮಾತಾಡ್ತೀರಾ ಅಂತ, ಪ್ರತೀಕ್ ಅವ್ರು ಸ್ವಲ್ಪ ಕಡಿಮೆ ಮಾತಾಡ್ತಾರೆ ಅಂತ ಅಂದ್ಕೊಂಡ್ವಿ. ನೋಡಿ ಮೇಡಮ್, ನೀವೇ ನೋಡಿ, ಜನ ಎಲ್ಲ ನೀವೆಲ್ಲ ತಪ್ಪು ತಿಳ್ಕೊಂಡಿದ್ದೀರಾ ನೋಡಿ, ಪ್ರತೀಕ್ ಅವ್ರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಆದರೆ ಎಲ್ಲೂ ಅದು ಬಯಲಾಗಿಲ್ಲ. ಈಗ ಧ್ರುವತಾರೆ ಮುಖಾಂತರ ಗೆಟಿಂಗ್
ಬಟ್ ಈ ವಿಷಯದಲ್ಲಿ ಬಯಲಾಗಿರೋದು ಇನ್ನೊಂದಿದೆ, ನೀವು ಅಬ್ಸರ್ವ್ ಮಾಡಿದ್ರೆ ನಂಗೆ ಗೊತ್ತಿಲ್ಲ, Prateek is super protective about you.
<laughs>
ನೀವು ಅಲ್ಲಿ ಮಾತಾಡ್ತಿದ್ರೆ he is getting restless. ಅಯ್ಯಯ್ಯೋ ಏನಾದ್ರೂ ಹೇಳ್ಬಿಡ್ತಾರ, ಏನಾದ್ರೂ ಹೇಳ್ಬಿಡ್ತಾರ
ಅಯ್ಯೋ
ಇಲ್ಲ, ಆ ಥರ
ಇಲ್ಲ, ಹಂಗೆಲ್ಲ ಏನಿಲ್ಲ.
ಅಂದ್ರೆ ಅಂದ್ರೆ ಸ್ಟೋರಿ ಹೇಳ್ಬಿಡ್ತೀರಾ ಅಂತಲ್ಲ, ಅಪ್ಪಿತಪ್ಪಿ ಏನಾದ್ರೂ ಹೇಳ್ಬಿಡ್ತೀರಾ, what is even talking about ಅಂತ.
ಸಿಚುವೇಶನ್ ತಂದಿಲ್ಲ. ಹ್ಮ್ ಹೌದಾ?
So very protective.
ಈಗ ನಾನು ಇದನ್ನು ಪಾಸಿಟಿವ್ ಆಗಿ ತಗೊಬೇಕಾ ನೆಗೆಟಿವ್ ಆಗಿ?
ಏನು
ಏ ನಾ ಹೇಳಿದ್ ಪಾಸಿಟಿವ್ ಆಗಪ್ಪ.
ಯಾ, ಇರಬಹುದು. But yeah, thanks for being protective.
ಯಾ
ಅದು ಸಿನಿಮಾ ಅಂತ ಏನಾದರೂ ಪ್ರೊಟೆಕ್ಟಿವ್ ಆಗಿದ್ದೀರಾ ಹೇಗೆ?
ಇಲ್ಲ, ನನ್ನ ಮೈಂಡಲ್ಲೇ ಬೇರೆ ಓಡ್ತಾ ಇತ್ತು.
ಇಲ್ಲ, ಅವ್ರು ಇವಾಗ ಫಾರ್ ಎಕ್ಸಾಂಪಲ್ ಏನೋ ಒಂದು ವಿಷಯನ ತಲುಪಿಸ್ಬೇಕು ಅಂತಿರ್ತಾರೆ, ಅದನ್ನು ನಾನು ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಅವ್ರು ಅದನ್ನು ಮಾಡ್ತಾರೆ.
ಎಕ್ಸಾಕ್ಟ್ಲಿ,
ಯಾ, ನಾನು Basic ಈಗ ನಾರ್ಮಲಾಗಿ ಮಾತಾಡೋದಿದ್ರೆ ನಾನು ಚೆನ್ನಾಗಿ ಮಾತಾಡ್ತೀನಿ.
ನಿಜ ನಿಜ ನಿಜ, that something use.
ಅದ್ರ ಯಾಕಂದರೆ ಅವ್ರಿಗೆ ಗೊತ್ತದು ಆ ಸ್ಟ್ರಗಲ್, ಒಂದು ಬೇಸ್ ಇದು ಇದರಿಂದ ಇದು ಬಂತು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. So yeah.
Okay, ಈಗಾಗಲೇ ನನಗೆ ಗೊತ್ತಿಲ್ಲ ಇದನ್ನ ಈಗ ಎಷ್ಟನೇ ಇಂಟರ್ವ್ಯೂ ಅಂತ ನಂಗೆ ಗೊತ್ತಿಲ್ಲ. ಸೊ ಈ ಎಲ್ಲ ಇಂಟರ್ವ್ಯೂಲಿ ಇದೊಂದು ಕಾಮನ್ ಕ್ವೆಶನ್ ಆನ್ಸರ್ ಮಾಡೇ ಮಾಡಿರ್ತೀರ. ಬಟ್ ನಿಮ್ಮಿಬ್ಬರನ್ನು ಜೊತೆಗೆ ನೋಡಿದಾಗ ನಿಮ್ಮಿಬ್ಬರ ಒಂದು ಏನ್ ಹೇಳ್ತಾರೆ, ಆ ಕಾಂಪ್ಲಿಮೆಂಟರಿ ಆಟಿಟ್ಯೂಡ್ ಇರ್ಬೋದು ಅಥವಾ ಬ್ಯಾಲೆನ್ಸ್ಡ್ ಈಗೋ ಇರ್ಬೋದು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ, ಆ ಒಂದು ಫ್ರೆಂಡ್ಲಿನೆಸ್ ಇರ್ಬೋದು, ಕಿತ್ತಾಟ ಕಿತ್ತಾಟದಲ್ಲೂ ಕಿತ್ತಾಟ ಇಲ್ಲದೆ ಇರೋ ಒಂದು ಏನೋ ಐಡಲ್ ಕಪಲ್ ಕ್ವಾಲಿಟೀಸ್ ಇರ್ಬೋದು. ಸೊ ಎಲ್ಲ ನೋಡ್ತಾ ಇದ್ರೆ ಪ್ರತಿಯೊಬ್ಬ ಯಂಗ್ಸ್ಟರ್ಸ್ಗೂ ಯಾರಿನ್ನೂ ಪ್ರಪೋಸ್ ಮಾಡಿಲ್ವೋ ಅವ್ರಿಗೊಂದು ಐಡಿಯಾ ಬರುತ್ತೆ,
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ
ಆಯ್ತಾ ಇವ್ರ ಲವ್ ಸ್ಟೋರಿ ಕೇಳಬೇಕಪ್ಪ ನಾನು ಅಂತ.
ಹ್ಞೂ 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 ಹ್ಞೂ
ಆಯ್ತಾ, ನಾನು ನಿಮ್ಗೆ ಜಾಸ್ತಿ ಟೈಮ್ ಕೊಡಲ್ಲ, ಒಂದು ಮೂರು ಸೆಂಟೆನ್ಸಲ್ಲಿ ನಿಮ್ಮ ಲವ್ ಸ್ಟೋರಿ ಹೇಳ್ಬಿಡಿ
ಓಕೆ,
ಹ್ಞೂ ಶುರು.
ಮೂರು ಸೆಂಟೆನ್ಸ್ನಲ್ಲಿ ಅಂತ ಏನು ಹೇಳಿ ನಾನು ಇವಳನ್ನ ಸ್ಟಾಪ್ ಮಾಡಿಬಿಟ್ಟು?
ಸರ್. ಇವಾಗ ಮತ್ತೆ ಆ ಕಡೆ ತಿರ್ಕೊಂಡು ಯೋಚನೆ ಮಾಡ್ತಾರೆ,
ಏ ಇಲ್ಲ ಇಲ್ಲ, ನಾನು ಸ್ಟಾಪ್ ಮಾಡಲ್ಲ.
ತಿರ್ಕೊಂಡ್ರ ಆ ಕಡೆ.
ಇಲ್ಲ, we were like very good friends sir. ಹೇಳಬೇಕಂದ್ರೆ ನಾನು ಒಂದು ಸಜೆಸ್ಟ್ ಮಾಡಬೇಕು ಅಂತಂದರೆ please marry your best friend. It best ಫ್ರೆಂಡ್ನ ಮದುವೆ ಆದರೆ ನಿಮ್ಮ ಲೈಫ್ ಇನ್ನೂ ಸ್ವಲ್ಪ ಈಸಿ ಗೋ ಥರ ಇರುತ್ತೆ ಅಂತ ಹೇಳ್ಬೋದು. ನನಗಿದೆ, I don't know, it's my personal opinion. ಪ್ರತೀಕು ನಾನು ಒಂದೊಳ್ಳೆ ಫ್ರೆಂಡ್ ಆಗಿದ್ವಿ. ಸೊ ಖಂಡಿತವಾಗ್ಲೂ ನಾವಿಬ್ಬರು ಮದುವೆ ಆಗ್ತೀವಿ ಅನ್ನೋ ಒಂದು ಆಲೋಚನೆ ಕೂಡ ನಾವು ಮಾಡಿರಲಿಲ್ಲ. ಯಾಕಂದರೆ ನಮ್ಮಿಬ್ಬರ ಬಗ್ಗೆ ಇಬ್ರಿಗೂ ಚೆನ್ನಾಗಿ ಸ್ಕ್ರ್ಯಾಚಿಂದ ನಾವು ಶೇರ್ ಮಾಡ್ಕೊಂಬಿಟ್ಟಿದ್ವಿ.
Very nice.
So when parents ಕೇಳಿದಾಗ ಯಾಕೆ ನೀವಿಬ್ಬರೇ ಮದುವೆ ಮಾಡ್ಕೊಬಾರ್ದು ಅಂತ ಅಂದಾಗ we were like, ಇವನ್ನ ಇವಳ we were like no way, ಬೇಡ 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 ಅಂತ.
ಅದೇ ಥರ
ಬಟ್ ಆಮೇಲೆ ತುಂಬ ಸಮಯ ಅವರು ತೊಗೊಂಡ್ರು, ನಾವು ತೊಗೊಂಡ್ವಿ. ಸಮಯ ತೊಗೊಂಡು ಓಕೆ ಯಾರ್ಯಾರನ್ನೋ ಆಗಿ ಅವ್ರನ್ನ ಅರ್ಥ ಮಾಡ್ಕೊಂಡು ಅದಕ್ಕೊಂದಷ್ಟು ಟೈಮೆಲ್ಲ ಆಗೋ ತಗೊಳ್ಳೋ ಬದಲು ಯಾಕೆ ನಾವೇ ಆಗಬಾರ್ದು, ಹೆಂಗಿದ್ರು ನೂಗ್ತಾರೆ ಜೊತೆಗೆ ಹೋಗೋಣ
ಅನ್ ಅಂತ ಆಗಿರೋ ಮದುವೆ ಇದು.
ಅಂತ ಆಗಿರೋ ಮದುವೆ. But this is very nice, ಒಂದು ಒಳ್ಳೆ ಡಿಸಿಷನ್ನ ತೊಗೊಂಡ್ವಿ ಅಂತ ಅನಿಸುತ್ತೆ. It's like ಏನೋ ಒಂದು ಈ ಸ್ಕ್ರ್ಯಾಚಿಂದ ನಾವು ಗಂಡ ಹೆಂಡ್ತಿ ಅಂತಂದರೆ ಅರ್ಥ ಮಾಡಿಕೊಂಡು ಅವರ ಲೈಕ್ಸು ಡಿಸ್ಲೈಕ್ಸ್ನೆಲ್ಲ ನಾವು it will take so long. So ಆ ಥರ ಒಂದು ಪರಿಸ್ಥಿತಿ ಬರಲಿಲ್ಲ, ಯಾಕಂದರೆ ನಮ್ಮಿಬ್ರಿಗೂ ಗೊತ್ತಿರೋದ್ರಿಂದ ಮುಂಚೆನೆ we know, ಇವಾಗ ಗೊತ್ತಿರುತ್ತಲ್ವ, ಆ್ಯಸ್ ಎ ಫ್ರೆಂಡೇ ನಮಗೆ ಗೊತ್ತಿರುತ್ತೆ he don't like this.
Hmm
So ಅದು ಬಹಳ ಈಸಿ ಆಯಿತು ನಮಗೆ ಆ್ಯಸ್ ಎ ಕಪಲ್ ಮುಂದೆ ನಡ್ಸ್ಕೊಂಡು ಹೋಗೋಕ್ಕೆ.
ಆದರೆ ಒಂದು ಗ್ಯಾಪಲ್ಲಿ ಒಂದು ಹೇಳ್ಬಿಡ್ತೀನಿ ಚಿಕ್ಕದಾಗಿ, ಯಾವ ಯಾವ್ದು ಎಂಥ ಬೆಸ್ಟ್ ಫ್ರೆಂಡ್ ಆಗಿರಲಿ ಅಥವಾ ಎಷ್ಟು ವರ್ಷ ಲವ್ ಮಾಡಿರಲಿ, ಆಫ್ಟರ್ ಮ್ಯಾರೇಜು ಒಂದರಿಂದ ಎರಡು ವರ್ಷ ಕೊಲಾಪ್ಸ್ ಆಗೇ ಆಗುತ್ತೆ.
ಹೇಳಿ ಹೇಳಿ. ಹಾಂ, ಹೌದು ಹೌದು
ಆಗ ಒಂದು ಸ್ವಲ್ಪ ಪೇಷನ್ಸಿಂದ ಇರಿ, ಆಮೇಲೆಲ್ಲ ಸೆಟ್ಲ್ ಆಗುತ್ತೆ ಅನ್ನೋದು.
ಹ್ಮ್
ಹೌದು.
ಸೂಪರ್. ಸೆಟ್ಲ್ ಆಗುತ್ತೆ ಅಂದ್ರೆ ಎರಡಾಗತ್ತೆ, ಇಲ್ಲ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋದ್ರ ಇರ್ತೀರ, ಇಲ್ಲ
ಹಾಂ, ಇಲ್ಲ ಅಂದರೆ ಅಷ್ಟು.
ಇಲ್ಲ, ನಾ ಆ ಥರ ವಿಷಯಕ್ಕೆ ಬಂದಾಗ ನಾನು ನಾನೇನು ಹೇಳ್ತೀನಿ ಅಂತಂದರೆ, see where there is a love, ಒಂದು ಪ್ರೀತಿ ಇದೆ, ನಾವು ಒಂದು ವ್ಯಕ್ತಿನ ಪ್ರೀತಿ ಮಾಡ್ತೀವಿ ಅಂತಂದರೆ ನಾವು ಯಾವ ಲೆವೆಲ್ಗೆ ಬೇಕಾದರೂ ಇಳಿತೀವಿ.
ಹಿಂಗೆ ಗುರು.
ಸೊ ಅಲ್ಲಿವರೆಗೂ ಅವ್ರು ಏನು ಮಾಡಿದ್ರು ಚೆನ್ನಾಗೇ ಅನಿಸ್ತಿರುತ್ತೆ ನಮಗೆ. When we start hating a person, ಅವ್ರು ಏನು ಮಾಡಿದ್ರು ತಪ್ಪಾಗೆ ಕಾಣಿಸ್ತಿರುತ್ತೆ. This is a speciality of love ಅಂತೀನಿ. ಈಗ ನಂಗೆ ಪ್ರತೀಕ್ ಬೇರೆಯವ್ರು ಯಾರನ್ನ ಹೇಳಿದಾಗ ಇಲ್ವಲ್ಲ ನಂಗೆ ಇಷ್ಟ ಆಗುತ್ತೆ ಅವ್ರು ಅದನ್ನು ಮಾಡಿದ್ರೆ, ಆ ಥರ ಅನಿಸುತ್ತೆ.
ಹ್ಮ್
So when we love the person, ಅವರಲ್ಲಿರೋ ಏನದು ಪಾಸಿಟಿವ್ ನೆಗೆಟಿವ್ ಎಲ್ಲನೂ ನಾವು ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. You have to accept the person ಅವ್ರು ಹೇಗಿದ್ದಾರೆ. ಸೊ ಆವಾಗ ಲೈಫ್ ಈಸಿ ಆಗಿಬಿಡುತ್ತೆ ಅಂತ.
ಆ, ನಿಮ್ಮನ್ನ ರೀಲ್ಸ್ ಅಲ್ಲಿ ನೋಡೋ ಒಂದು ಏನೋ ಬಬ್ಲಿ ಯಂಗ್ ಗರ್ಲ್ ಪರ್ಸೋನಾ ಇಂದ so matured and have so much of indi ಏನೋ ಇಂಡಿವಿಜುವಲ್ ಪರ್ಸೆಪ್ಷನ್ ಲೈಫಲ್ಲಿ ಇದೆಯಲ್ಲ, wonderful.
ಹಾಂ, thank you thank you.
Okay, so ಇವಾಗ ಯಾರೇ ಕಾಂಟೆಂಟ್ ಕ್ರಿಯೇಟ್ ಮಾಡಿದ್ರು ಅಥವಾ ಸಿನಿಮಾದಲ್ಲೇ ಇದ್ರೂ life is out in public ಹಂಗಾಗ್ಬಿಡುತ್ತೆ.
ಹ್ಞೂ ಹ್ಞೂ ಹೌದು,
ಏನೋ it's like everybody knows everything.
ಹೌದು.
ನನಗೆ ಪ್ರತೀಕ್ ಲಾಸ್ಟ್ ಟೈಮ್ ಶರ್ಟ್ ಯಾವಾಗ ಹಾಕೊಂಡಿದ್ರು,
This is like
very true very true.
so ಆ ಥರ everybody knows everything about you.
ಹೌದು ಹೌದು.
At least they assume, ನಾವು ಅನ್ಕೋತೀವಿ ನಮಗೆ ಗೊತ್ತು ಪ್ರತೀಕ್ ಮತ್ತೆ ಮೌಲ್ಯನ ಬಗ್ಗೆ ಗೊತ್ತು ಅಂತ.
ಹೌದು ಹೌದು ಹೌದು
ಸೊ ಇದರಲ್ಲಿ ತುಂಬ ನಿಮಗೆ ಕಾಡೋ ವಿಷಯ ಅಂತ ಹೇಳಿದ್ರೆ ನೆಗೆಟಿವ್ ಕಮೆಂಟ್ಸ್.
ಹ್ಞೂ
ಸೊ ಅದನ್ನ I mean specially when it is husband and wife,
ಹೌದು.
ಹ್ಞೂ ಹ್ಞೂ
ಕೆಲವರು ಮೌಲ್ಯನ ಬಗ್ಗೆ ಕಮೆಂಟ್ ಮಾಡಿದಾಗ ನಿಮಗೂ ಆಬ್ವಿಯಸ್ಲಿ ಇಷ್ಟ ಆಗಲ್ಲ, ಪ್ರತೀಕ್ ಬಗ್ಗೆ ಒಳ್ಳೇದು ಕಮೆಂಟ್ ಮಾಡಿದ್ರೆ ನಿಮ್ಗೆ ಪ್ರಾಯಶಃ ಇಷ್ಟ ಆಗಿರೋಲ್ಲ. ಸೊ ಈ ನೆಗೆಟಿವ್ ಅನ್ನೋ ಕಮೆಂಟ್ನ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ?
I want to say this.
Please ಪ್ಲೀಸ್.
ನಾವು ಲಿಟ್ರಲಿ ಹೆಂಗ್ ಮಜಾ ಮಾಡ್ತೀವಿ ಅಂದರೆ ಕಮೆಂಟ್ಸ್ ನೋಡಿದಾಗ
ಹಾಂ,
ಉತ್ತರ ಗೊತ್ತಾಯ್ತು ನಂಗೆ.
ಲೈಕ್ ಹಿಂಗಂತೆ.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಒಂದು ಸಿಕ್ಸ್ ಮಂತ್ಸು ಕಷ್ಟ ಆಯಿತು, ಅಂದರೆ ಏನು ಬೇಕಾ ಇವೆಲ್ಲ ಅನ್ನೋ ಥರ ಆಯಿತು. ಬಟ್ ಹೋಗ್ತಾ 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 ಅದು ಹೆಂಗೆ ಯೂಸ್ ಟು it ಆಗೋಯ್ತು ಅಂತಂದರೆ ನೀನು ಹೇಳಪ್ಪ.
ಹೌದೌದು. It's like ನಾವು ಏನು ಮಾಡೋಕ್ಕಾಗಲ್ಲ. ಈಗ ಒಂದು ವಿಷಯ ನಡೀತಿದೆ ಅಂದಾಗ ಅದರಲ್ಲಿ ಪಾಸಿಟಿವ್, ಈಗ ಇವಾಗ ನನ್ನೇ ತಗೊಳ್ಳಿ ಫಾರ್ ಎಕ್ಸಾಂಪಲ್, ತುಂಬ ರೀಸೆಂಟ್ ವಿಷಯನ ಹೇಳಬೇಕು ಅಂತಂದರೆ ನಾನು ತುಂಬ ದಪ್ಪ ಆಗಿಬಿಟ್ಟಿದ್ದೆ ಪ್ರೆಗ್ನೆನ್ಸಿಲಿ. ಸೊ ನನಗೇನು ಪ್ರಾಬ್ಲಮ್ ಇಲ್ಲ, ಪ್ರತೀಕ್ಕೂ ಏನೂ ಪ್ರಾಬ್ಲಮ್ ಇಲ್ಲ, we are enjoying ಆ ಜರ್ನಿನ, ಓಕೆನಾ. ಈಗ ದಪ್ಪ ಆಗಿರೋದಕ್ಕೆ ದಪ್ಪ ಅಂತಾರೆ, ಸಣ್ಣ ಆದರೆ ಏನು ಇಷ್ಟು ಬೇಗ ಸಣ್ಣ ಆಗಿಬಿಟ್ಟೆ ಅಂತ ಅಂತಾರೆ. But we have to accept ಎರಡೂ.
So this is our job, ಏನು ಮಾಡೋದಕ್ಕಾಗಲ್ಲ. ಬಟ್ ಅದನ್ನು ನಾವು ಪಾಸಿಟಿವ್ ವೇನಲ್ಲಿ ತೊಗೊಂಡ್ರೆ ಈಸಿ ಆಗುತ್ತೆ. ನೆಗೆಟಿವ್ ಅಯ್ಯೋ ಹಿಂಗೆ ಅಂದ್ಬಿಟ್ರಲ್ಲ ಅಂದರೆ ಅದು ಡೆಫಿನೆಟ್ಲಿ ಅದು ಡೈಲಿ ಜ್ವರ ಇರೋ ಥರ, ಡೈಲಿ ತಲೆನೋವು ಇರೋ ಥರ ಆಗ್ಬಿಡುತ್ತೆ. ಬಟ್ ನಾನು ಪ್ರ ಅದರಲ್ಲಿ ನಾನು ನಾನು ಹಂಗಿರಲಿಲ್ಲ. I am like very sensible. So Prateek ಆ ಥರ ಅಲ್ಲ, is very like broad minded. ಏ ಇದೆಲ್ಲ ಒಂದು ಆ ಥರ ಇರುತ್ತೆ ಅಂತ ಹೀ ಆ್ಯಕ್ಚುಲಿ ಬಾಟ್ ಮೀ ಅಲ್ಲಿಗೆ, ಅಲ್ಲಿವರೆಗೂ ಯೋಚನೆ ಮಾಡೋವರೆಗೂ ತೊಗೊಂಬಂದಿದ್ದು ಅವರೇ. ಸೊ ಆವಾಗ ಜೊತೆಗೆ ಇಬ್ಬರು ಈಗ ಇರಬೇಕಲ್ಲ, ಒಬ್ರು ಪಾಸಿಟಿವ್ ಇದ್ದರೆ ಒಬ್ಬರು ನೆಗೆಟಿವ್ ಆಗಿ ನಂತರ ಯಾಕೆ ಹಿಂಗೆಲ್ಲ ಮಾಡಿಬಿಟ್ಟಿದ್ದಾರೆ ಡ್ರಾಮ್ಯಾಟಿಕ್ಕಾಗಿ, ನಂಗೆ ಎಷ್ಟು ಬೇಜಾರಾಯಿತು ಅಂತ. ಬಟ್ ಇವಾಗ ನನ್ನನ್ನೇ ಈಗ ರೀಸೆಂಟ್ ನಾನು ವೀಡಿಯೋ ಹಾಕಿದ್ರಲ್ಲ, ಆಂಟಿ ಅಂತಾರೆ, ಏನಮ್ಮ ದಪ್ಪ ಆಗ್ಬಿಟ್ಟಿದ್ಯಾ, ಯಾಕೆ ಹಿಂಗೆ sudden, they know the reason, might be ಅವ್ರಿಗೆ ರೀಸನ್ ಗೊತ್ತಿಲ್ಲದೆ ಇರ್ಬೋದು, ಬಟ್ I am enjoying ಅದು.
ಹ್ಞೂ
ಈಗ ಗೊತ್ತಿರೋ ದಪ್ಪ ಇದೆ ದಪ್ಪ ಇದೆ, ಅದ್ರಲ್ಲಿ what we can change probably in future. ಈಗ ಇದು ಬಾಣಂತನ ಅದು ಇದು ಎಲ್ಲ ಮುಗಿದ್ಮೇಲೆ it's A process, ಏನೂ ಮಾಡೋಕ್ಕಾಗಲ್ಲ. So we are enjoying, we are okay with everything. ಆ ಥರ.
ನನಗೆ ನನಗೇನು ಅನ್ಸುತ್ತೆ ಪರ್ಸ್ನಲಿ ಅಂತ ಹೇಳಿದ್ರೆ, ಅಷ್ಟು ತನಕ ಹೋಗಲೇಬಾರ್ದು ಒಬ್ರು ಅಂತ.
ಬಾನಲಿ ಇರುವ ಧ್ರುವ ತಾರೆಯಾಗಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.